ಜನಪದ ಕಲೆ ಉಳಿಸಲು ಕಾರಣವಾಗಿದ್ದು ಆಕಾಶವಾಣಿ, ಸಚಿವ ಜೋಶಿ. Independent Sangram ನ್ಯೂಸ್ಗೆ ಸ್ವಾಗತ. ಆಕಾಶವಾಣಿ ಹಾಗೂ ಅಂಚೆ ಕಚೇರಿಗಳು ಭಾರತೀಯ ಐತಿಹಾಸಿಕ ಪರಂಪರೆಗಳ ಹೆಗ್ಗುರುತುಗಳಾಗಿವೆ. ಇವುಗಳ ಉಳಿವಿಗಾಗಿ ಕೇಂದ್ರ ಸರ್ಕಾರ ಬದ್ಧವಿದೆ ಎಂದು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿರವರು ಹೇಳಿದರು. ಅವರು ಸೃಜನಾ ರಂಗಮಂದಿರದಲ್ಲಿ ಆಯೋಜಿಸಿದ್ದ ಧಾರವಾಡ ಆಕಾಶವಾಣಿ ಕೇಂದ್ರದ ಅಮೃತ ಮಹೋತ್ಸವದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಭಾರತೀಯ ಸಂಸ್ಕೃತಿಯಲ್ಲಿ ಆಕಾಶವಾಣಿಗೆ ವಿಶೇಷ ಅರ್ಥ ಇದೆ. ಆಕಾಶವಾಣಿ ಸರ್ಕಾರಿ ಕಾರ್ಯಕ್ರಮ ಜನರಿಗೆ ತಲುಪಿಸುವ ಜೊತೆಗೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ವಿಶೇಷ ಪಾತ್ರವನ್ನು ನಿರ್ವಹಿಸುತ್ತಿದೆ. ಸಾಹಿತ್ಯ ಸಂಗೀತಕ್ಕೆ ಆಕಾಶವಾಣಿ ಕೊಡುಗೆ ಅಪಾರವಿದೆ. ಮನ್ ಕಿ ಬಾತ್ ಮೂಲಕವೇ ದೇಶದ ದೂರ ಪ್ರದೇಶದಲ್ಲಿ ಜನರನ್ನ ತಲುಪಿರುವುದಾಗಿ ಪ್ರಧಾನಿ ಮೋದಿರವರು ಹೇಳಿದ್ದು, ಅವರಿಗೆ ಆಕಾಶವಾಣಿ ಬಗ್ಗೆ ಹೆಚ್ಚಿನ ಕಾಳಜಿ ಇದೆ ಎಂದು ಹೇಳಿದರು. ಜನಪದಕ್ಕೆ ಆದ್ಯತೆ ಕೊಟ್ಟು ಕಲೆ ಹಾಗೂ ಕಲಾವಿದರನ್ನ ಬೆಳೆಸಿದ ಶ್ರೇಯಸ್ಸು ಆಕಾಶವಾಣಿಗೆ ಸಲ್ಲುತ್ತದೆ. ಜನಪದ ಕಲೆ ಹಿನ್ನೆಲೆ ಹೊರಟಿದ್ದು, ಈ ಕಲೆ ಉಳಿಸುವ ಬೆಳೆಸುವ ಕಾರ್ಯವನ್ನ ಮಾಡಬೇಕಾಗಿದೆ ಎಂದರು. ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್, ಪಂಡಿತ್ ಬಸವರಾಜ್ ರಾಜ್ಗುರು, ಪಂಡಿತ್ ಗಂಗೂಬಾಯಿ ಹಾನಗಲ್, ಸವಾಯಿ ಗಂಧರ್ವರು ಹೀಗೆ ಅನೇಕ ಸಂಗೀತ ದಿಗ್ಗಜರು ವೇದಿಕೆ ಕಲ್ಪಿಸಿದ ಶ್ರೇಯಸ್ಸು ಆಕಾಶವಾಣಿಗೆ ಸಲ್ಲುತ್ತದೆ ಎಂದು ಅಭಿಪ್ರಾಯಪಟ್ಟರು. ಆಕಾಶವಾಣಿಗೆ ಸಂಗೀತೋತ್ಸವ ಕಾರ್ಯಕ್ರಮವನ್ನು ನಡೆಸಲು ಪ್ರಾಯೋಜಕರನ್ನ ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಬೆಳಗಾವಿ ಕೆಎಲ್ಇ ಸಂಸ್ಥೆ ಅಧ್ಯಕ್ಷರಾದ ಪ್ರಭಾಕರ್ ಕೋರೆರವರು ಮಾತನಾಡಿ, ಹಿಂದೆ ಆಕಾಶವಾಣಿಯ ವಾರ್ತೆ ಕೇಳಲು ರೇಡಿಯೋ ಮೂಲಕ ಸಾಕಷ್ಟು ಶ್ರಮ ಹಾಕಬೇಕಿತ್ತು. ಆಗ ಸಮಸ್ಯೆ ಇಲ್ಲ. ಗಡಿನಾಡು ಭಾಗಕ್ಕೆ ಆಕಾಶವಾಣಿ ತಲುಪಿಸುವ ನಿಟ್ಟಿನಲ್ಲಿ ಪ್ರಸಾರಾಂಗ ಸಾಮರ್ಥ್ಯ ಹೆಚ್ಚಿಸುವ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಪಿಎಲ್ ಪಾಟೀಲ್, ಆಕಾಶವಾಣಿ ಕಾರ್ಯಕ್ರಮ ಮುಖ್ಯಸ್ಥ ಶರಣಬಸವ ಚೋಳಿನ್, ಉಪ ಮಹಾನಿರ್ದೇಶಕ ಅರುಣ್ ಪ್ರಭಾಕರ್, ಸಿಯು ಬೆಳ್ಳಕ್ಕಿ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಜಾನಪದಕ್ಕೆ ಬಹಳಷ್ಟು ಅವಕಾಶವನ್ನು ಕೊಟ್ಟದ್ದು ಜಾನಪದ. ಈಗ ಜಾನಪದ ಸ್ವಲ್ಪ ಎಲ್ಲೋ ಹಿನ್ನೆಲೆಗೆ ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಈಗೆಲ್ಲ ಯೂಟ್ಯೂಬ್ದಾಗ ಮತ್ತು ಇದರಲ್ಲಿ ಆದ್ಯತೆ ಇರೋದು ಬೇರೆ ಬೇರೆ ಕಾರ್ಯಕ್ರಮಗಳ ಆದ್ಯತೆ ಇರೋದ್ರಿಂದ ಜಾನಪದಕ್ಕೆ ಭಾಳ ಒಂದು ಆದ್ಯತೆ ಸಿಗಬೇಕಾಗಿದೆ. ಆ ಕಾಲದಲ್ಲಿ ಜಾನಪದ ಉಳಿಲಿಕ್ಕೆ ಬಹುಮುಖ್ಯವಾದಂಥ ಕಾರಣ ಆಕಾಶವಾಣಿ. ಜಾನಪದ ಕಾರ್ಯಕ್ರಮ ಇಲ್ಲೊಂದು ಬರ್ತಾ ಇತ್ತು. ಅದರಲ್ಲಿ ಭಾಳಷ್ಟು ನಮ್ಮ ಸ್ಥಳೀಯ ಕಲಾವಿದರು ಅವರು ಜಾನಪದ ಹಾಡನ್ನು ಹೇಳ್ತಾ ಇದ್ರು. ಈಗ ಜಾನಪದ ಉಳಿದಿರೋದು ಎಲ್ಲಿ ಅಂತ ಮೊನ್ನೆ ಒಬ್ಬರು ಪ್ರಶ್ನೆ ಕೇಳಿದ್ರೆ ಒಬ್ಬರು ಹಾಸ್ಯಮಯವಾಗಿ ಹೇಳಿದ್ರು, ಈ ರಾಜಕಾರಣಿಗಳಲ್ಲಿ ಅಂತ. ಹೆಂಗೆ ಅಂತಂದ್ರೆ ಏನು ಬೇಕಾದ್ದು ಹೇಳ್ರಿ, ಏನ್ರ ಒಂದು ಮಾತಾಡಿ ಹೋಗ್ತಾರ ಅಂತ. ಅದು ಜಾನಪದ ಅದರ ನಮೂನೆ ಅಂತಂದು ಹಾಸ್ಯಮಯವಾಗಿ ಹೇಳ್ತಾ ಇದ್ದಾರೆ. It is not a fact. ಅದರ ಎಲ್ಲರಂಗೆ ನಮ್ಮನ್ನು ಅಂದ್ಕೋಬೇಡ್ರಿ. ನಾ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಾರೆ ನಾನು ಕನಿಷ್ಠ 1-2 ತಾಸು ಎಲ್ಲ ನಾನು ನೋಡ್ತೀನಿ, ಏನಿದೆ ಎತ್ತಿದೆ, ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ ನಾವು, ನಮ್ಗೆ ಗೊತ್ತಿದ್ರೆ ಅಡ್ಡಿ ಇಲ್ಲ, ಗೊತ್ತಿರಲಿಲ್ಲ ಅಂತಂದ್ರೆ I go through, I without preparation ನಾನು ಯಾವ ಭಾಷಣನೂ ಇವತ್ತಿನ ತನಕ ಲೈಫ್ದಾಗ ಮಾಡಿಲ್ಲ. ಹಾಗಾಗಿ ಜಾನಪದ ಮತ್ತು ಈ ಕೊನೆಯದಾಗಿ ಒಂದು ಮಾತು ಹೇಳೋದಂದ್ರೆ, ಇಲ್ಲಿನ ಸಿಗ್ನೇಚರ್ ಟ್ಯೂನ್ಗಳೇನವಲ್ಲ, ಅದು ನಮ್ಮ ಬೆಳಗಿನ ಆಕಾಶವಾಣಿ ಓಪನ್ ಆಗುವ ಹೊತ್ತಿಗೆ ಅದು ನನಗೆ ಆ್ಯಕ್ಚುಲಿ ಟ್ಯೂನ್ ಹೇಳಲಿಕ್ಕೆ ಬರೋದಿಲ್ಲ, ಆದ್ರೆ ಅದು ಭಾರಿ ಅದ್ಭುತವಾದಂಥ ಟ್ಯೂನ್. ಅದು ಇವತ್ತಿಗೂ ಕೆಲವರು ತಮ್ಮ ಮೊಬೈಲ್ನಲ್ಲಿ ಇಟ್ಕೊಂಡಾರ ಅದನ್ನು. So that was a signature tune. ಅದು ಬಿಟ್ಟರೆ ನಿಮ್ಮದು ಇದು ಕರಿಯತ್ತ ಕಾಳಿಂಗ ಮರಿಯತ್ತ ಮಾಲಿಂಗ, ಬಿಳಿಯತ್ತ ಮಾಲಿಂಗ, ಸಾರಿ ಬಿಳಿಯತ್ತ ಮಾಲಿಂಗ. ಇದು ನೋಡ್ರಿ ನೀವು 75 ವರ್ಷದ ಹಿಂದೆ ಅಥವಾ ಈ ಮಧ್ಯೆ ಯಾವಾಗ ಶುರು ಆಯ್ತು 60-50 ವರ್ಷದಿಂದ ಇವನ್ ಟುಡೇ ಜನ ಅದನ್ನು ಗುನುಗ್ತಾರ ಅಂತಂದ್ರೆ ಅದರಲ್ಲಿ ಎಂಥ ಒಂದು ಮಾಧುರ್ಯತೆ ಇರಬಹುದು ಅನ್ನುವಂಥ ಸಂಗತಿಯನ್ನು ನಾವು ಅರ್ಥ ಮಾಡ್ಕೋಬೋದು. ಅದೇ ರೀತಿ ಎಳೆಯರ ಬಳಗ, ಗಿಳಿವಿಂಡು ಮತ್ತು ನಾನಿಕಾಕನ ಮಾತುಗಳು.
ವಾರದ ಕೌಟುಂಬಿಕ ಚರ್ಚೆ, ವಾರದ ಕೌಟುಂಬಿಕ ಚರ್ಚೆ.
ಹಾಗಾಗಿ ಹಲವು ಕೊಡುಗೆಗಳನ್ನು ಇವತ್ತು ಕೊಟ್ಟಿದೆ. ನಮ್ಮ ಸನ್ಮಾನ್ಯ ನೆಚ್ಚಿನ ಪ್ರಧಾನಮಂತ್ರಿಗಳು ಆಕಾಶವಾಣಿಗೂ ಒಂದು ಪುನರುಜ್ಜೀವನ ಕೊಡುವಂಥ ಕಾರ್ಯಕ್ರಮವನ್ನು ಮನ್ ಕಿ ಬಾತ್ ಮೂಲಕ ಮಾಡಿದ್ದಾರೆ. ಆ್ಯಂಡ್ ನಮಗೆ ಪ್ರಧಾನಮಂತ್ರಿಗಳು ಆಗಾಗ ಹೇಳೋದು, ಈ ಮನ್ ಕಿ ಬಾತ್ ಕಾರ್ಯಕ್ರಮದಿಂದ ಪ್ರಧಾನಮಂತ್ರಿಗಳು ಅತ್ಯಂತ ದೂರದ, ಅತ್ಯಂತ ಏನಂತಾರೆ ದೂರ ದೂರದ ಪ್ರದೇಶಗಳಿಗೆ, ಗುಡ್ಡಗಾಡ ಪ್ರದೇಶಗಳಿಗೆ ನಾನು ಮುಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಅನೇಕ ಸರ್ತೆ ಇವತ್ತು ಅವರು ಹೇಳಿದ್ದನ್ನು ನಾವು ಕೇಳಿದೆ. ಸಂಗೀತ, ಸಾಹಿತ್ಯ ಮತ್ತು ಯುವಕರ ಜಾಗೃತಿ, ನಾಡು ನುಡಿಯಲ್ಲಿ ಆಕಾಶವಾಣಿಯ ಕಾರ್ಯಕ್ರಮ ಇದು ಯಾವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದರ ಮಧ್ಯದಲ್ಲಿ ಕೆಲವರಿಗೆ ಆತಂಕ ಇದೆ ಮತ್ತು ಟೆಕ್ನಾಲಜಿ ಚೇಂಜ್ ಆದಂಗೆ ಸ್ವಲ್ಪ ಈಗ ನೋಡ್ರಿ, ಒಂದು ಕಾಲದಲ್ಲಿ TV ಅಂದರೆ ದೂರದರ್ಶನ ಅಂತ ಆಯಿತು, ಅದಾದ ನಂತರ ಚಾನಲ್ಗಳು ಬಂದು, ಈಗ ಚಾನಲ್ಗಳು ಬಂದ ನಂತರ ಈಗ ಮೇಲೆ ಮನೆ ಮೇಲೆ ಒಂದು ಎಂಟೆನ ಛತ್ರಿ ಹಾಕಿದ್ರೆ ಇವತ್ತು ಸಿಕ್ಕಾಪಟ್ಟೆ ಚಾನಲ್ಗಳು, ಆಮೇಲೆ ಯೂಟ್ಯೂಬ್ ಬಂತು, OTP ಬಂತು, ಮತ್ತೊಂದು ಬಂತು. ಹೀಗಾಗಿ ಸ್ವಲ್ಪ ಚಾಲೆಂಜ್ಗಳನ್ನು ಎದುರಿಸಬೇಕಾಗ್ಯದ. ಬಟ್ ನಾ ಇಷ್ಟು ಹೇಳ್ತೇನೆ, ಪೋಸ್ಟ್ ಆಫೀಸು ಮತ್ತು ಆಕಾಶವಾಣಿ ಇವೆರಡು ನಮ್ಮ ಒಂದು ಐತಿಹಾಸಿಕವಾಗಿ ಇವು ನಮ್ಮ ಒಂದು ಭಾಳ ದೊಡ್ಡ ಪರಂಪರೆ ಇದೆ, ಅಂದ್ರೆ ಐಕಾನ್ಗಳಿವೆ. ಈ ಐಕಾನ್ಗಳನ್ನು ಉಳಿಸ್ಲಿಕ್ಕೆ ನಮ್ಮ ಸರ್ಕಾರ ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ಸದಾಕಾಲಕ್ಕೂ ನಿಮ್ಮ ಜೊತೆಗಿರ್ತೀವಿ. ಮತ್ತು ಕೇಂದ್ರ ಸಚಿವರಾದಂಥ ಅಶ್ವಿನಿ ವೈಷ್ಣವ್ ಅವರು ಹೇಳಿದ್ದಾರೆ, ಆಕಾಶವಾಣಿಗೆ ಭಾಳ ಧಾರವಾಡಕ್ಕೊಂದು ಇತಿಹಾಸ ಇದೆ, ನಾನು ಒಂದು ಸರ್ತಿ ಅಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನೀವು ಅಧಿಕೃತ ಒಂದು ಆಹ್ವಾನವನ್ನು ಅವರಿಗೆ ಕೊಟ್ಟು ಕಳಿಸ್ರಿ, ನಾನು ಅವ್ರನ್ನ ಕರ್ಕೊಂಬರ್ತೀನಿ. Will try to do something good. ಮತ್ತು ಒಟ್ಟಾರೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಳ ಸತ್ಯವಾಗಿ ಪ್ರಾಮಾಣಿಕವಾಗಿ ಒಂದು ಮಾತು ಹೇಳ್ತೇನೆ. ನಾನು ಈ ಕಾರ್ಯಕ್ರಮಕ್ಕೆ ಭಾಳ ಆದ್ಯತೆ ಕೊಟ್ಟು ಬಂದಿದ್ದೇನೆ. ಅದರ್ವೈಸ್ ನನ್ನ ಮನಸ್ಸಿನಲ್ಲಿ ಒಂದು ಇದು ಇತ್ತು, ಯಾಕಂದ್ರೆ ನಾನು ಶನಿವಾರ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಸೋಮವಾರ ವಾಪಸ್ ಡೆಲ್ಲಿಗೆ ಹೋಗ್ಬೇಕಂತಿತ್ತು. ಆದರೆ ಈ ಕಾರ್ಯಕ್ರಮಕ್ಕಾಗಿ ನಾನು ಉಳಿದಿದ್ದೇನೆ. ನಾಳೆ ಸಾಯಂಕಾಲ ನಾನು ಸಂಕ್ರಮಣದ ಕೆಲವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಳೆ ಸಾಯಂಕಾಲ ಡೆಲ್ಲಿಗೆ ಹೋಗ್ತಾ ಇದ್ದೇನೆ. ಆಕಾಶವಾಣಿ ಇನ್ನೂ 100 ವರ್ಷಗಳ ಕಾಲ, ಇನ್ನೂ 100 ವರ್ಷಗಳ ಕಾಲ ತನ್ನ ಅಸ್ತಿತ್ವವನ್ನು ಇದೇ ರೀತಿಯಾದಂಥ ಒಂದು ಶಿಸ್ತುಬದ್ಧತೆಯನ್ನು ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಎಲ್ಲರಿಗೂ ಮನಮುಟ್ಟುವಂತೆ ಕಾರ್ಯಕ್ರಮವನ್ನು ಕೊಡುವಂಥ ಒಂದು ಕೇಂದ್ರವಾಗಿ ಇನ್ನೂ ಬೆಳೀಲಿ ಅಂತ ಹಾರೈಸಿ ನಾನು ಈ ಕಾರ್ಯಕ್ರಮಕ್ಕೆ ಕರೆಸಿದ್ದೀರಿ. ತಮಗೆ ವಿಶೇಷವಾದಂಥ ಧನ್ಯವಾದ. ನಮಸ್ಕಾರ.
ನಮ್ಮ ನಾಡಿನ ಹೆಮ್ಮೆಯ ಬಾನುಲಿ ಕೇಂದ್ರವಾಗಿರುವ ಧಾರವಾಡ ಆಕಾಶವಾಣಿ ಕೇಂದ್ರ ಅಮೃತ ಮಹೋತ್ಸವ ಸಂಭ್ರಮಾಚರಣೆ ನನಗೆ ಅಭಿಮಾನ ತಂದಿದೆ. ಬಹುತೇಕ ಸ್ವಾತಂತ್ರ್ಯ ನಂತರ ಕರ್ನಾಟಕದಲ್ಲಿ ಮೊದಲನೇ ಆಕಾಶವಾಣಿ ಕೇಂದ್ರ ಧಾರವಾಡದ ನಮಗೆ ಹೆಮ್ಮೆ, ಅದು ಹೆಮ್ಮೆಯಾಗಿ ನಿಲ್ತದೆ. ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ರೇಡಿಯೋ ಈ ಆಕಾಶವಾಣಿ ಕೇಳಿರ್ಬೋದು. ನಂದು ಕೊನೆ ಹಳ್ಳಿ, ಚಿಕ್ಕೋಡಿ ತಾಲೂಕದ ಕೊನೆ ಹಳ್ಳಿ. ಅಲ್ಲಿ ಆಕಾಶವಾಣಿನ ಐಲ್ಯಾಂಡ್ ಇದ್ದಂಗೆ ಇದ್ದು ನಾವು, ಆಕಾಶವಾಣಿನೂ ಇಲ್ಲ, ಯಾವ ರೇಡಿಯೋನೂ ಇಲ್ಲ. ನನ್ನ ಬಾಲ್ಯ ಜೀವನ ಹಳ್ಳಿಯಲ್ಲಿ ನಡೆಯೋದ್ರಿಂದ ಯಾವಾಗ ಆಕಾಶ ರೇಡಿಯೋ ಬಂತು ಮನೆಯೊಳಗೆ, ನಮ್ಮ ಮನೆಯೊಳಗೆ ಅಲ್ಲಿ ರೇಡಿಯೋ ವಾಲ್ ಸಿಸ್ಟಮ್ದು ರೇಡಿಯೋ ಇತ್ತು. ಅದನ್ನು ಮೇಲೆ ಗಳ ಹಾಕಿ ಎತ್ತರಕ್ಕೆ ಹೋಗಿ ವೈರೆಲ್ಲ ಹಚ್ಚಿ ಕೇಳೋ ಪ್ರಯತ್ನನೂ ಮಾಡ್ತಿದ್ದು. ಅದಕ್ಕಿಂತ ಮುಂಚೆ ನಾವು ವ್ಯಾಪಾರಿ ಇರೋ ಸಂಬಂಧ, ನಮ್ಮೆಲ್ಲ ವ್ಯಾಪಾರಿ ಇರೋದ್ರಿಂದ ಸಂಜೆ ಹೊತ್ತು ಮುಂಬೈದ ಪೇಟೆಯ ದರಗಳನ್ನು ಕೇಳೋ ಸಲುವಾಗಿ ಭಾಳಷ್ಟು ಏನು ಇವತ್ತು ಅಗದಿ ಕಿವಿಗೆ ಹಿಡ್ಕೊಂಡು ಭೂಮರೆಡ್ಡಿ ಏನಿದಾರ ಅಂತಿದ್ರು.
ಭೂಮರೆಡ್ಡಿಯವರು ಎಣ್ಣೆ ದರ ಮುಂಬೈದಲ್ಲಿ ತೆಗಿತಿದ್ರಂತ. ಹಾಗೆ ಹಳ್ಳಿ ದರ, ಬಂಗಾರ ದರ ಇವೆಲ್ಲ ರೇಡಿಯೋದೊಳಗೆ ಕೇಳೋದಂದ್ರೆ ಎತ್ತರ ಹೋಗಿ ನಮ್ಗೆ ಆಶ್ಚರ್ಯ ಅನಿಸ್ತದ. ಇಷ್ಟು ಧಾರವಾಡ ಇಷ್ಟು ಸ್ವಾತಂತ್ರ್ಯಕ್ಕೆ ಮೊದಲನೇ ಕನ್ನಡದ ಆಕಾಶವಾಣಿ ಇದ್ರೂ ಬೆಳಗಾವಿಗೆ ಬರ್ಲಾಗ್ತಿತ್ತು. ಆಶ್ಚರ್ಯ ನಮ್ಗೆ. ನಾನು ಕೇಳಿದೆ, ಅದೇನು ಧಾರವಾಡಕ್ಕಷ್ಟೇ ಸೀಮಿತ ಮಾಡಿದ್ರೆ ಅಂತ ಕೇಳಿ. ಪ್ರಹ್ಲಾದ್ ಜೋಶಿ ಅವ್ರದ್ದು ಹೆಂಗದ, ಎಲ್ಲ ಧಾರವಾಡ ಹುಬ್ಬಳ್ಳಿ ಬಿಟ್ಟರೆ ಆ ಕಡೆ ಹೋಗೋದಿಲ್ಲ, ಬೆಳಗಾವಿಗೆ ಬರೋದಂದ್ರೆ ಟ್ರೈನ್ ಸುದ್ದ ಎಲ್ಲರೂ ಎದ್ದು ಹೋಗಿ ಮನೆಗೆ ಹೋದ್ಮೇಲೆ ನಾವು ಅಲ್ಲಿ ನಮ್ಮಲ್ಲಿ ಬಂದು ಮುಟ್ತದ. ಜೋರಕ್ಕಾಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ಆಕಾಶವಾಣಿದ್ದು ಒಂದು ಸ್ವಲ್ಪ ನಮಗೆ ಅಭಿಮಾನ ಇತ್ತು, ಭಾಳಷ್ಟು ಅಭಿಮಾನ. ಆಕಾಶವಾಣಿ ಕೇಳು ಸ್ವಲ್ಪ ಒಂಜರ ನಮಗೆ. ಮೊದಲನೇ ಸಲ ನಾನು 5ನೇ ತರಗತಿಯಲ್ಲಿ ನಮ್ಮ ಧಾರವಾಡಕ್ಕೆ ಕರ್ಕೊಂಡು ಬಂದ್ರು. ನಮ್ಮ ಕನ್ನಡ ಗಂಡು ಮಕ್ಕಳ ಶಾಲೆ ಮಾಸ್ತರ್ ನಮ್ಮನ್ನು ಕರ್ಕೊಂಡು ಬಂದರು. ಧಾರವಾಡದಲ್ಲಿ ಕರ್ನಾಟಕ ಕಾಲೇಜು, ಆಕಾಶವಾಣಿ 2 ರೂಮ್ ಇದ್ದು ರೀ ಅಲ್ಲಿ. ನಮ್ಮ ತಲೆಯೊಳಗೆ ಆಕಾಶವಾಣಿ ಅಂದ್ರೆ ಹಾಡ ಅಂತಾರು ಲೈವ್, ಅಲ್ಲಿ ಲೈವ್ ಇಲ್ಲ, ಅದು ರೆಕಾರ್ಡ್ ಹಚ್ಚಿದ್ದು. ನಮ್ಗೆ ಫಸ್ಟ್ ಟೈಮ್ ನಾವು ಆಕಾಶವಾಣಿ ನೋಡಿದ್ದು ನನ್ನ ಜೀವನದಲ್ಲಿ, ನಾವು ಎಲ್ಲ ವಿದ್ಯಾರ್ಥಿಗಳ ಕಾಲದಲ್ಲಿ. ಅದರ ನಂತರ ಹೇಳಿದ್ರಲ್ಲ, ಬಹುತೇಕ ನನ್ಗೆ ಗೊತ್ತಿಲ್ಲ, ಆಕಾಶವಾಣಿಯೊಳಗೆ ಸಿನಿಮಾ ಹಾಡನ್ನು ಬಂದು ಹಳೆಗೆ ಹಚ್ಚಲಾಗ್ತೈತ್ರಿ ಹೆಚ್ಚು. ಅದಕ್ಕೆ ಸಿಲೋನ್ ಪಾಪ್ಯುಲರ್ ಆಯ್ತು. ಸಿಲೋನ್ ರೇಡಿಯೋ ಪಾಪ್ಯುಲರ್ ಆದದ್ದು ಈ ಸಿನಿಮಾ ಹಾಡುಗಳ ಸಲುವಾಗಿ. ಆಕಾಶವಾಣಿ ಎಲ್ಲ ಈ ಕಲೆ ಸಂಸ್ಕೃತಿ ಇದೆಲ್ಲ ಒಂದು ಭಾಗ ಇದ್ರೆ, ಸಿನಿಮಾ ಈಗ ಪ್ರಾರಂಭ ಆದದ್ದು 50ರಲ್ಲಿ ಸಾಧಾರಣ ಸಿನಿಮಾ ಹಾಡು ಕೇಳೋದು ಶಿಲೋನ್ದಲ್ಲಿ ಅಟ್ಟ ಆಕಾಶವಾಣಿ ಒಳಗೆ ಹಾಡ, ಹಳೆ ಸಂಗೀತ ಮುಜಿಕು ಈ ಇದನ್ನೆಲ್ಲ ಕೇಳೋದು ಆಕಾಶವಾಣಿಯಲ್ಲಿ. ಅಂತ ಈ ಆಕಾಶವಾಣಿ 75 ವರ್ಷ ಪೂರ್ಣ ಆಗ್ತಾ ಇದೆ. ಈಗ ಬೆಳಗಾವಿಗೆ ಬರ್ತಾ ಇದೆ ರೀ. ಈಗ ಬೆಳಗಾವಿಗೆ ಆಕಾಶವಾಣಿ ಧಾರವಾಡ ಬರ್ತಾ ಇದೆ. ನನಗೆ ಭಾಳ ಪಾಪ್ಯುಲರ್ ಅಂದ್ರೆ ನಾ ಕೇಳ್ತಾ ಇರೋದು ಒಂದು ಪ್ರಾದೇಶಿಕ ಬಾತ್ಮಿ. ಇವತ್ತು ನಮ್ಮ ರಾಜ್ಯದಲ್ಲಿ ಈಗ TV ಬಂದದ ಆ ಮಾತು ಬೇರೆ, ಆದ್ರೆ ಅವ್ರು TV ಅವರು ಪೂರ್ಣ ಹೇಳೋದೇ ಇಲ್ಲ, ಅವ್ರಿಗೆ ಯಾವುದೇ ಕಷ್ಟ ಇರೋಲ್ಲ. ಆದ್ರೆ ಆಕಾಶವಾಣಿಯವ್ರು ಮಾತ್ರ ಸಂಜೀವಾಣಿ ಇದೇನದ ಪ್ರಾದೇಶಿಕ ವಾಣಿ ಸಂಪೂರ್ಣವಾದ ನಮ್ಮ ಅದರಲ್ಲಿ ಉತ್ತರ ಕರ್ನಾಟಕದ ಹೆಚ್ಚಿನ ನಮ್ಮ ವಾರ್ತೆಗಳು ನಮ್ಗೆ ಕೇಳಲಿಕ್ಕೆ ಸಿಗ್ತದೆ. ಅದಕ್ಕೆ 75 ವರ್ಷದ ಈ ಧಾರವಾಡದ ಆಕಾಶವಾಣಿ ಭಾಳ ನನಗೆ ಅಭಿಮಾನ. ಅದಕ್ಕಿಂತ ಮುಖ್ಯ ಅಂದ್ರೆ ಇಲ್ಲಿ 5 ರತ್ನಗಳು ಅವರು ಹಾಡಿದ್ದು ಅಥವಾ ಅವರ ವೃತ್ತಿಯನ್ನು ಅಥವಾ ಪ್ರಾರಂಭ ಮಾಡಿದ್ದು ಆಕಾಶವಾಣಿ ಧಾರವಾಡ ನಂತರ ಅಂತ ನಮ್ಮ ಭೀಮಸೇನ್ ಜೋಶಿ ಅವರು ಒಂದು ಭೇಟಿಯಾಗಿದ್ದರು ನಮಗೆ, ಬೆಳಗಾವಿ ಕರೆಸಿದ್ದು ಆಳೆ ಹೇಳಿದ್ರು. ಅದು ಮತ್ತೊಂದು ಹೇಳಿದ್ರು, ನಮ್ಮ ಇವತ್ತು ಮರಾಠಿ ನಾಟಕಗಳು ಪಾಪ್ಯುಲರ್, ಅದು ಸಂಗೀತ, ಮರಾಠಿ ನಾಟ್ಯ ಸಂಗೀತ ಪಾಪ್ಯುಲರ್. ಆದ್ರೆ ಅದಕ್ಕೆ ಮೂಲ ಯಾವುದಿದ್ರೆ ಧಾರವಾಡ ಅಂತ ಹೇಳಿದ್ರು ನನಗೆ. ಯಾಕಂದ್ರೆ ಆ ಸಂಗೀತದಲ್ಲಿ ಈ ಪಾರಿಜಾತ ಕೇಳ್ತಿದ್ದಿಲ್ಲ, ಪಾರಿಜಾತ ಹಾಡ ಅಂತಾರಲ್ಲ, ಅದ್ರ ಬೇಸು ಮರಾಠಿ ನಾಟ್ಯ ಸಂಗೀತ ಅಂತ ಹೇಳಿದ್ದು ನಂಗೆ ಇವತ್ತು ನೆನಪು. ಅಂಥವರು ದಿವ್ಯ ದಿಗ್ಗಂತರು ಇಲ್ಲಿ ಈ ಕಲೆ ಮತ್ತು ಸಂಸ್ಕೃತಿ ಈ ಧಾರವಾಡ ಈ 75 ವರ್ಷದ ಈ ಆಕಾಶವಾಣಿ, ಧಾರವಾಡ ಆಕಾಶವಾಣಿ ಆಚರಣೆ ನನಗೆ ಯಾಕೆ ಕರೆದ್ರು ಗೊತ್ತಾಗಲಿಲ್ಲ. ನಾವೆಲ್ಲ ಸಿನಿಮಾದವರು, ನಮಗೆ ಯಾಕಂದ್ರೆ ಹೇಳಿದ್ರಲ್ಲ, ಇದು ಕೇಳೋಕೆ ಇದು ಬರಲಿಲ್ಲ. ನಾವು ಹಾಡು ಕೇಳೋ ಪಾಪ್ಯುಲರ್ ಅಂದ್ರೆ ಬಾಳಪ್ಪ ಹುಕ್ಕೇರಿ ಅವ್ರದ್ದು, ಇನ್ನೂ ಯಾಕೆ ಬರಲಿಲ್ಲ ಅವು ಹುಬ್ಬಳ್ಳಿಗೆ, ಇಂಥವೆಲ್ಲ ಹಾಡು ಕೇಳೋದು ನಾವು ಪಾಪ್ಯುಲರ್ ಹಾಡುಗಳನ್ನು ಕೇಳಿದ್ದು. ಇವತ್ತು ರೈತರ ಅದು ಕಾರ್ಯಕ್ರಮದೊಳಗೆ ಆ ಘಂಟಿ ಬಾರಿಸ್ತಿತ್ತಲ್ಲ, ಎತ್ತುಗಳ ಮ್ಯಾಗಿನ ಕೊಳ್ಳಾಗಿನ ಘಂಟಿ, ಅದು ಇವತ್ತು ನಾ ಆಕಾಶವಾಣಿಯಲ್ಲಿ ಅದು ಮಾತ್ರ ಕೇಳ್ತಾ ಇದ್ದೀನಿ ಅಂತ. ಈ ಆಕಾಶವಾಣಿ 70 ಆಚರಿದ್ದು ಭಾಳ ಖುಷಿಯಾಗಿದೆ. ಪ್ರಹ್ಲಾದ್ ಜೋಶಿ ಅವರು ಭಾಳ ನಶೀಬಾಡು, ಇಲ್ಲೆಲ್ಲ ಕೇಳಲಿಕ್ಕೆ ಅವೆಲ್ಲ ನಮಗೇನೂ ಕೇಳಲಿಕ್ಕೆ ಸಿಗುಲಾತಿದ್ದು. ಆ ಕಡೆ ಮರಾಠಿನೂ ಇಲ್ಲ, ಈ ಕಡೆ ಕನ್ನಡ ಇಲ್ಲ, ಈ ಪರಿಸ್ಥಿತಿ ನಮ್ಮದಾಗಿದೆ. ಆಮೇಲೆ ಸಾಂಗ್ಲಿ ಆಯಿತು, ಒಂದು ಸ್ವಲ್ಪ ಮರಾಠಿ ಬರೋಕಾಯ್ತು. ಸಾಂಗ್ಲಿ ಆಕಾಶವಾಣಿ ಕೇಂದ್ರ ಆದಮೇಲೆ ಅಲ್ಲಿ ಮರಾಠಿ ಕಾರ್ಯಕ್ರಮ ನಾವು ಭಾಳ ಹೋರಾಟ ಮಾಡಿ ಒಂದು ಕನ್ನಡಕ್ಕೆ ಅಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಅದನ್ನು ಪ್ರಯತ್ನ ಮಾಡಿದರು. ಅದು ಕನ್ನಡದ ಕಾರ್ಯಕ್ರಮ ಆಯಿತು. ಅದಕ್ಕೆ ಇದನ್ನೊಂದು ಸ್ವಲ್ಪ ಗಡಿನಾಟಕ ಮುಟ್ಸೋ ಕೆಲಸ ಮಾನ್ಯ ಪ್ರಹ್ಲಾದ್ ಅದ್ರದ್ದು ವ್ಯಾಟ್ ಹೆಚ್ಚು ಮಾಡಬೇಕಾಗ್ತದೆ. ಅದಕ್ಕೆ ಇದ್ರ ಜೊತೆಗೆ ನಾ ಇದನ್ನು ನೋಡಿ ರೈತರಿಗೆ ಉಪಯೋಗ ಆಗಬೇಕು.
ಇಲ್ಲ, ಜನಪದ ಕಲಾವಿದರು ಬೆಳಗಾವಿ ಜಿಲ್ಲೆಯವರೇ ಜಾಸ್ತಿ, ಬೆಳಗಾಂನವರೇ.
ಅದು ಒಪ್ಪದೆ. ಅದಕ್ಕೆ ಅದನ್ನು ಕೊನೆ ಭಾಗದಲ್ಲಿ ಇವತ್ತೂ ಕೊಲ್ಲಾಪುರದ್ದು FM radio ನಮ್ಮ ಭಾಗದಲ್ಲಿ ಭಾಳಷ್ಟು ಸುಮಾರು ಅವರು 3-4 ಅದು ಕನ್ನಡ ಮುಟ್ಟಬೇಕಾಗ್ಯದ ಅಲ್ಲಿ. ಅದಕ್ಕೆ ದಯವಿಟ್ಟು ಅದನ್ನು FMಗಳು ಕನ್ನಡದ ಗಡಿನಾಡು ತನಕ ಮುಟ್ಟಬೇಕಂತ ಮತ್ತೊಮ್ಮೆ ಎಲ್ಲ ಅಧಿಕಾರಿಗಳಿಗೆ ಕೇಳಿಕೊಂಡು ಕೇಂದ್ರದ ಮಂತ್ರಿಗಳಿಗೆ ಹೇಳಿ ಭಾಳಷ್ಟು ಕಾರ್ಯಕ್ರಮ, ಮರಾಠಿ ಕಾರ್ಯಕ್ರಮ ಇವತ್ತು ನಮ್ಮ ಭಾಗದಲ್ಲಿ ಬರ್ತಾ ಇದ್ದಾವೆ, ಬೆಳಗಾವಿ ತನಕ ಬರ್ತಾ ಇದ್ದಾವೆ. ಅದ್ರ ಕನ್ನಡ ಈ ಧಾರವಾಡದ್ದು FM ಒಂದು ಸ್ವಲ್ಪ ಹೆಚ್ಚು ಸ್ಟ್ರಾಂಗ್ ಮಾಡಿದರೆ ವ್ಯಾಟ್ಸ್ ಹೆಚ್ಚು ಮಾಡ್ಬೇಕಂತದ. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಇವತ್ತು ನನಗೆ ಭಾಳ ಅಭಿಮಾನ, ಯಾರು ಮೆಡಿಕಲ್ ಕಾಲೇಜ್ ನಮ್ಮ ಕೊಡಿಸಿದವರು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಅವ್ರಿಗೆ ಅನಿಸುತ್ತೆ ಹುಬ್ಬಳ್ಳಿ. ಇನ್ನು ಅಭಿಮಾನದಿಂದ ಹೇಳಕ್ಕೆ ಇವತ್ತು ನಾವು ಫಸ್ಟ್ OPD ಶುರು ಮಾಡಿದ್ದೀವಿ. ಅಲ್ಲಿ ಮೊದಲನೇ ದಿವಸ 80 ಪೇಷಂಟ್ ಬಂದಿದ್ದರು ಎಲ್ಲಿ ಹುಬ್ಬಳ್ಳಿಯಲ್ಲಿ. ಅದಕ್ಕೆ OPD ಪ್ರಾರಂಭ ಮಾಡಿದ್ದೀವಿ. ಬರುವ ಒಂದು 4-5 ತಿಂಗಳ ಸಂಪೂರ್ಣ ಈ ಹೆಲ್ತ್ ಕೇರು ಹುಬ್ಬಳ್ಳಿ ಮತ್ತು ಧಾರವಾಡ ಭಾಗದ ಜನರಿಗೆ ಕೊಡ್ತಾ ಇದ್ದೀವಿ. ಲಾಸ್ಟ್ ವೀಕ್ ಪ್ರಹ್ಲಾದ್ ಜೋಶಿ ಅವರು ರಾಷ್ಟ್ರಪತಿಯನ್ನು ಕರೆದು ನಮ್ಮ ಕ್ಯಾನ್ಸರ್ ಆಸ್ಪತ್ರೆ ಉದ್ಘಾಟನೆ ಮಾಡಿದ್ದು ನೀವೆಲ್ಲ ಸಾಕ್ಷಿಯಾಗಿರ್ಬೋದು. ಅದಕ್ಕೆ ನನ್ನನ್ನು ಕರೆದು ಎರಡು ಮಾತು ಹೇಳಲಿಕ್ಕೆ ಮಾಡಿಕೊಟ್ಟ ಅನುವಾದ ಮಾಡಿಕೊಡ್ತೀವಿ ಎಲ್ಲ ಹೇಳ್ತಿದ್ದೀವಿ. ವಂದನೆ.
ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಕೂಡ ಇವತ್ತು ಎಲ್ಲ ಬಂದವರು, ಇಲ್ಲಿ ಎಲ್ಲರೂ ಬಂದವರು ಆಕಾಶವಾಣಿ ಧಾರವಾಡದ ಶ್ರೋತೃಗಳೇ ಅಂತ ನಾನು ನಂಬಿದ್ದೇನೆ. ಯಾಕಂದರೆ ಇಷ್ಟೊಂದು ಸಂಖ್ಯೆಯಲ್ಲಿ ಸಾಯಂಕಾಲ ಇಲ್ಲಿವರೆಗೆ ತಾವು ಕೂತೀರಿ ಅಂತ ಅಂದರೆ ಆಕಾಶವಾಣಿ ಧಾರವಾಡದ ಅಭಿಮಾನಿಗಳೇ ಶ್ರೋತೃಗಳು ಅಂತ ನಾನು ತಿಳ್ಕೊಂಡಿದ್ದೇನೆ. ತಮ್ಮೆಲ್ಲರಲ್ಲೂ ಕೂಡ ನಾನು ಒಬ್ಬ ಧಾರವಾಡ ಆಕಾಶವಾಣಿಯ ಅಭಿಮಾನಿ ಶ್ರೋತೃ. ಆಕಾಶವಾಣಿಯ ಕಾರ್ಯಕ್ರಮವನ್ನು ನಮಗೆ ಬೇಡ ಅಂತಂದ್ರೂ ಪ್ರತಿನಿತ್ಯ ಮುಂಜಾನೆಯಿಂದ ಸಾಯಂಕಾಲ ಸಣ್ಣವರಿದ್ದಾಗ ನಮ್ಮ ಮನೆಯಲ್ಲಿ ಆಕಾಶವಾಣಿ ಧಾರವಾಡದ ರೇಡಿಯೋ ಕಾರ್ಯಕ್ರಮ ಪ್ರತಿನಿತ್ಯ ಮುಂಜಾನೆಯಿಂದ ಸಂಜೆ ಮಠ ಅದು ರೇಡಿಯೋ ಹಾರ್ತಿದ್ದೇ ಇಲ್ಲ. ನಮ್ಮ ದೊಡ್ಡಪ್ಪನವರು ಈ ಆಕಾಶವಾಣಿ ಕಾರ್ಯಕ್ರಮಗಳ ಅಭಿಮಾನಿ. ಆವಾಗ ಭಾಳ ದೊಡ್ಡ ರೇಡಿಯೋ ಇರ್ತಿತ್ತು ಹಳ್ಳಿಯಲ್ಲಿ. ಆ ದೊಡ್ಡ ರೇಡಿಯೋನ ಅವ್ರು ಹಚ್ತಿದ್ರು. ಅವ್ರು ಮಲ್ಕೊಂಡಾರ ಅಂತ ತಿಳ್ಕೊಂಡು ನಾವು ಯಾವುದಾದ್ರೂ ಚಿತ್ರಗೀತೆ ಕೇಳಲಿಕ್ಕೆ ರೇಡಿಯೋ ಸ್ಟೇಷನ್ ಬದಲಿ ಮಾಡಿದರೆ ಲೇ ಯಾರ್ಲಿ ಅವ ಅಂತಿದ್ರು. ಅವ್ರು ಏನು ಕೇಳ್ತಾರೋ ಅದನ್ನೇ ಕೇಳಬೇಕು. ಅವು ಕೇಳ್ತಾ ಕೇಳ್ತಾ ಆಕಾಶವಾಣಿ ಕಾರ್ಯಕ್ರಮಗಳ ನಮಗೆ ಬಾಯ್ಪಾಠ ಆಗಿ ಹೋಗಿದ್ವು. ಅವ್ರು ಏನು ಅನೌನ್ಸ್ ಮಾಡ್ತಾರೋ ಅದ್ರ ಮುಂದಿಂದ ನಾವೇ ಹೇಳ್ಕೊತ ಬರ್ತಿದ್ವಿ. ಆವಾಗಲಿಂದ ಇಲ್ಲಿಯವರೆಗೂ ಕೂಡ ನಾವು ಆಕಾಶವಾಣಿ ಧಾರವಾಡದ ಒಂದು ಕಾರ್ಯಕ್ರಮ ನಮಗೊಂಥರ ಅದು ಹ್ಯಾಬಿಟ್ ಆಗೈತಿ, ಅದು ಹ್ಯಾಬಿಚುಯೇಟ್ ಆಗಿಬಿಟ್ಟೇವೆ ಅಂತ ನಾನು ಕೂಡ ನನಗೆ ಭಾಳಷ್ಟು ಹೆಮ್ಮೆ ಅನ್ನಿಸ್ತದೆ. ಮುಂಜಾನೆ 6 ಗಂಟೆಗಿಂತ ಮುಂಚೆ ನಾವು ಎದ್ದೇ ಹೇಳ್ತೇನೆ, 5 ಗಂಟೆಗೆ ಹೇಳ್ತೇನೆ ನಾನು. 6 ಗಂಟೆ 10 ನಿಮಿಷಕ್ಕಿಂತ ಮುಂಚೆ ಮರಿಬಾರ್ದು. ಜೋಶಿ ಸಾಹೇಬ್ರು ಏನು ಹೇಳಿದ್ರಲ್ಲ, ಆ ಟೂನನ್ನು ನಾನು ಕೂಡ ಪ್ರತಿನಿತ್ಯ ಮರಿದನ ಕೇಳಿ, ವಂದೇ ಮಾತರಮ್ಮ ಕೇಳಿ, ಆಮೇಲೆ ಈಗ ಹಿಂದಿ ನ್ಯೂಸ್ ಮೊದಲು ಬರ್ತದೆ, ಮೊದಲು ಇಂಗ್ಲೀಷ್ ನ್ಯೂಸು ಬರ್ತಿತ್ತು ರೇಡಿಯೋ ಧಾರವಾಡದಲ್ಲಿ. ಈಗ ಹಿಂದಿ ನ್ಯೂಸ್ ಬರ್ತದೆ. ಎರಡೂ ನ್ಯೂಸನ್ನು ಕೇಳುವಂಥ ನಮ್ಗೆ ಆಸೆ. ಅದಕ್ಕೆ ಇದು ಹಿಂದಿ ನ್ಯೂಸ್ ಮುಗಿತ್ಲೆ ಮತ್ತು ಬೆಂಗಳೂರು ಆಕಾಶವಾಣಿಗೆ ಹೋಗಿ ಇಂಗ್ಲೀಷ್ ನ್ಯೂಸು ಮುಗಿಸಿ ಮತ್ತೆ ಆಕಾಶವಾಣಿ ಧಾರವಾಡಕ್ಕೆ ಬರ್ತೇವೆ ನಾವು. ಬೆಂಗಳೂರು ಆಕಾಶವಾಣಿಯಲ್ಲಿ ಮುಂದುವರಿಯೋದಿಲ್ಲ. ಅಷ್ಟೊಂದು ಜನಪ್ರಿಯವಾದ ಎಲ್ಲ ಕಾರ್ಯಕ್ರಮಗಳನ್ನು ಬಿಡದೆ ಮತ್ತು ವಾಕಿಂಗ್ ಹೋಗೋದಂತೂ ಒಂದು ಹ್ಯಾಬಿಟ್ ಇರ್ತೈತಿ. ಆದರೆ ಈ ಇತ್ತಿತ್ತಲಾಗಿ ದೊಡ್ಡ ರೇಡಿಯೋದಿಂದ ಮೀಡಿಯಮ್ ರೇಡಿಯೋ ಬಂದು, ಪಾಕೆಟ್ ರೇಡಿಯೋ ಬಂದು, ವೈರ್ಲೆಸ್ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಿದ್ವಿ. ಈಗ ಯಾವುದೂ ಇಲ್ಲ, ಒಂದು ಮೊಬೈಲ್ ಬಂದ್ಬಿಟ್ಟದ. ಆ ಮೊಬೈಲ್ನಾಗ ಯಾವುದಾದ್ರೂ ರೇಡಿಯೋ ಹಚ್ಕೊಂಡು ನಾವು ಪ್ರತಿನಿತ್ಯ ತಪ್ಪಿಸ್ತಾನ 6 ಗಂಟೆದಿಂದ 9ರವರೆಗೂ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಕೇಳ್ಕೊತ ಇರ್ತೇವೆ. ಅದು ಎಲ್ಲ ಕಾರ್ಯಕ್ರಮಗಳನ್ನು ತನ್ನಿಂದ ತಾನೇ ಹೇಳ್ತಿರ್ತದೆ. ಅದು ಇನ್ನೊಂದು ಮುಖ್ಯ ಏನಪ್ಪ ಅಂತಂದ್ರೆ, ನಾವು ತಯಾರಾಗಲಿಕ್ಕೆ ಈಗ 7 ಆತು ತಯಾರಾಗು, ಈಗ 7:30 ಆತು, 8 ಆತು, ಟೈಮ್ನು ಕೂಡ ಹೇಳ್ತಿರ್ತೈತೆ ನಮ್ಗೆ. ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ನಮಗೆ ಪ್ರತಿನಿತ್ಯ ಟೈಮ್ ಸೆನ್ಸ್ನು ಹೌದು ಸರ್, ಟೈಮ್ ಸೆನ್ಸನ್ನು ಕೂಡ ಹೇಳ್ತಿರ್ತದೆ. ಈ ಎಲ್ಲ ಕಾರ್ಯಕ್ರಮಗಳ ನಡುವೆ ನಾವು ಸಾಹೇಬರು ಹೇಳ್ದಂಗೆ ನಮ್ಮ ಅಭಿಲಾಷೆಯ ಮೇರೆಗೆ ಕ್ರಿಕೆಟ್ ಕಾಮೆಂಟ್ರಿ ಅವಾಗಿನ್ನೂ ರೇಡಿಯೋ ಇರ್ತಿರ್ಲಿಲ್ಲ. ಎಲ್ಲ ಸುನಿಲ್ ಗವಾಸ್ಕರ್ನಿಂದ ಹಿಡಿದು ಎಲ್ಲ ಕ್ರಿಕೆಟ್ ಪಟುಗಳ ಆಟ ಆಡೋದನ್ನು ಕೇಳೋದೇ ಒಂದು ನಮಗೆ ಸೌಭಾಗ್ಯ ರೇಡಿಯೋದಲ್ಲಿ ಬರ್ತಿತ್ತು. ಆಮೇಲೆ ಮುಂದೆ ನಾವು ಏನು ಹುದ್ದೆಯಲ್ಲಿ ಟೂರ್ ಹೋಗುವಾಗ ಸಣ್ಣ ರೇಡಿಯೋನ ಹಿಡ್ಕೊಂಡು ಏನು ಬೆಂಗಳೂರಿಗೆ ಹೋಗ್ತಿದ್ವಲ್ಲ, ಆವಾಗ ನಿರಾಸೆ. ಧಾರವಾಡ ಆಕಾಶವಾಣಿ ಕಾರ್ಯಕ್ರಮ ಅಲ್ಲಿ ಕೇಳಿ ಬರ್ತಿದ್ದಲ್ಲ. ಹೆಂಗೆ ಪ್ರಭಾಕರ್ ಕೋರೆ ಸಾಹೇಬ್ರು ಹೇಳಿದ್ರಲ್ಲ, ಅವ್ರ ಊರಾಗ ಏನು ಅಂಕಲಿ ಕಡೆ ಈ ಧಾರವಾಡ ರೇಡಿಯೋ ಬರಂಗಿಲ್ಲ. ಅದೇ ಥರ ನಮಗೂ ನಿರಾಶೆ ಆಗ್ತಿತ್ತು. ಆದರೆ ಯಾವ್ದಾರ ಒಂದು ರೇಡಿಯೋ ಕೇಳಬೇಕಲ್ಲ ಅಂತ ಹೇಳಿ ಬೆಂಗಳೂರು ಆಕಾಶವಾಣಿಯನ್ನು ಟ್ಯೂನ್ ಮಾಡಿ ರೇಡಿಯೋ ಕೇಳುವಂಥ ಒಂದು ಹವ್ಯಾಸ ಇನ್ನೂ ಕೂಡ ನಮಗಿದೆ. ಇಲ್ಲಿ ಬಹಳಷ್ಟು ಮುಂಜಾನೆಯಿಂದ ರಾತ್ರಿವರೆಗೂ ಜನಪ್ರಿಯವಾದ ಸಣ್ಣ ಮಕ್ಕಳಿಗೆ ಹಿಡಿದು ಹೆಣ್ಣು ಮಕ್ಕಳಿಗೆ ಜನಪ್ರಿಯವಾದ ಕಾರ್ಯಕ್ರಮಗಳು ಇಲ್ಲಿ ಕೇಳಿ ಬರ್ತವೆ. ಜೋಶಿ ಸಾಹೇಬರು ಎಲ್ಲವನ್ನೂ ತಮಗೆ ಹೇಳಿದರು, ಅವುಗಳನ್ನು ನಾನು ಪುನರುಚ್ಚರಿಸೋದಿಲ್ಲ. ಕೃಷಿ ಪರ ಕಾರ್ಯಕ್ರಮಗಳಂತೂ ಮುಂಜಾನೆ ರೈತರಿಗೆ ಸಲಹೆಗಳು ಪ್ರತಿಯೊಂದು ನಾವು ನಮಗ ಅದೊಂದು ಪಾಠ ಇದ್ದಂಗೆ ಇರ್ತೈತಿ. ಅದನ್ನು ನಾವು ಕೇಳಿದ್ದನ್ನು ಎಂದೂ ನಾವು ಮರೆಯೋದಿಲ್ಲ. ಯಾಕೆ ನಾವೇ ಪಾಠ ಇಂಗ್ಲೀಷ್ನಲ್ಲಿ ಕಲಿಸ್ತಿರ್ತೇವೆ, ಇದು ಕನ್ನಡದಲ್ಲಿ ರೈತರಿಗೆ ಸಲಹೆಗಳನ್ನು ಏನು ಹೇಳಿರ್ತಾರಲ್ಲ ಅವನು ಕೇಳಿದ್ದ ಒಮ್ಮೊಮ್ಮೆ ನಾವು ರೈತರಿಗೆ ಅದನ್ನೇ ಕೂಡ ನಾವು ಹೇಳಿರ್ತೇವೆ. ಯಾಕಂದ್ರೆ ನಾವು ಬರೆದು ಕಳಿಸಿದ್ದ ಅವ್ರು ಪಾಪ ಹೇಳಿರ್ತಾರೆ, ಆದ್ರೆ ಅದು ಕನ್ನಡದಲ್ಲಿ ರೈತರಿಗೆ ಮನಮುಟ್ಟುವ ಹಾಗೆ ರೈತರ ಸಲಹೆಗಳಲ್ಲಿ ಪ್ರತಿದಿನ ಪ್ರತಿಯೊಂದು ಬೆಳೆಯಲ್ಲಿ ಪ್ರತಿಯೊಂದು ಆ ಹಂಗಾಮಿಗೆ ಅನುಸಾರವಾಗಿ ರೈತರಿಗೆ ಸಲಹೆಗಳನ್ನು ಮುಂಜಾನೆ ಇರ್ತದೆ. ಮತ್ತು ಸಾಯಂಕಾಲ ಕೃಷಿ ರಂಗದಲ್ಲಿ ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾಲಿಂಗ ಕರ್ತದ ಎತ್ತು ಸಾರಂಗ ಮುಂದೈತಿ, ಕರತದ ಎತ್ತು ಸಾರಂಗ ಮಾರಿದರೆ ನಿನ್ನ ಸಾಲ ಸೇರಲಿಲ್ಲ, ತೀರಲಿಲ್ಲ. ಅದು ಜನಪದದಾಗ ಓದ್ರಿ, ಆ ನಿನ್ನ ಸಾಲ ಯಾರ್ದನ್ನೋದು ಸಾಲ, ಕರತದ ಎತ್ತು ಸಾರಂಗ ಮಾರಿದರೆ ನಿನ್ನ ಸಾಲ ತೀರಲಿಲ್ಲ. ಹೀಗೆ ಜಾನಪದ ಅದು ಬಹಳಷ್ಟು ಎಲ್ಲರಿಗೂ ಮನಮುಟ್ಟುವ ಹಾಗೆ ಆ ಹಾಡು ಸೇರಿದ. ಹೀಗೆ ಕೃಷಿರಂಗ ನಮ್ಮ ಎಲ್ಲ ರೈತರಿಗೆ ಜನಪ್ರಿಯವಾಗಿದೆ. ಅಲ್ಲಿ ಜಾನಪದ ಗೀತೆಗಳು ಇರ್ತವೆ, ಕೃಷಿ ಬಗ್ಗೆ ಮಾಹಿತಿಗಳು ಇರ್ತವೆ. ನಾವು ಇತ್ತಿತ್ತಲಾಗಿ 2 ವರ್ಷದಿಂದ ನಾನು ಅಧಿಕಾರ ತೆಗೆದುಕೊಂಡಾಗಿನಿಂದ ಕೃಷಿ ಶೋಧನೆ ಸಾಧನೆ ಅನ್ನುವಂಥ ಒಂದು ಕಾರ್ಯಕ್ರಮ ಪ್ರತಿ ದಿವಸ ಪ್ರತಿ ಸೋಮವಾರ 6:40ರಿಂದ ಸುಮಾರು 30ರಿಂದ 40 ನಿಮಿಷ ನಮ್ಮ ವಿಜ್ಞಾನಿ ಆ ಒಂದು ಪ್ರತಿಯೊಂದು ಏನು ವಿಷಯದಲ್ಲಿ ಹಂಗಾಮಿಗೆ ಅನುಸಾರ ಆ ಕಾರ್ಯಕ್ರಮ ಬಿತ್ತರಗೊಳ್ತದೆ. ಮತ್ತು ತಿಂಗಳದ ಕೊನೆಯ ಸೋಮವಾರದಂದು ಫೋನಿನ್ ಕಾರ್ಯಕ್ರಮವನ್ನು ನಾವು ಮತ್ತು ನಮ್ಮ ಸಂಶೋಧನಾ ನಿರ್ದೇಶಕರು, ವಿಸ್ತರಣಾ ನಿರ್ದೇಶಕರು ಬಂದು ರೈತರಿಗೆ ಏನು ಸಮಸ್ಯೆಗಳಿದಾವ ನೇರವಾಗಿ ಆ ಸಮಸ್ಯೆಗಳಿಗೆ ನಾವು ಆಕಾಶವಾಣಿ ರೇಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೇವೆ. ನಮಗೂ ಕೂಡ ಸಾಹೇಬರು ಹೇಳ್ದಂಗೆ ಸಣ್ಣವರಿದ್ದಾಗ ಆಕಾಶವಾಣಿಗೆ ಹೋಗಬೇಕು, ಈ ಗಿಳಿವಿಂಡು ಕಾರ್ಯಕ್ರಮಗಳು ಇವೆಲ್ಲವನ್ನು ಕೂಡ, ಆದರೆ ನಾವು ಹಳ್ಳಿಯಲ್ಲಿ ಓದ್ತಾ ಇದ್ದವರು, ನಮಗೂ ಕೂಡ ಆ ಒಂದು ಅನುಕೂಲ ಸಿಗಲಿಲ್ಲ. ಯಾವಾಗ ನಮ್ಗೆ ಅನುಕೂಲ ಸಿಕ್ತಪ್ಪ ಅಂತಂದ್ರೆ ಪ್ರಾಧ್ಯಾಪಕರಾಗಿ ಹೆಚ್ಚಿನ ಹುದ್ದೆಗೆ ಹೋದ ಮೇಲೆ ಅವರಾಗೆ ನಮ್ಮನ್ನು ಕರೆಸಿದಾಗ ನಮಗೆ ಅವಕಾಶ ಸಿಕ್ತು. ಆಕಾಶವಾಣಿ ಒಂದು ಸ್ಟುಡಿಯೋವನ್ನು ನೋಡೋದು, ಅಲ್ಲಿವರೆಗೂ ನಮಗೆ ಇಲ್ಲಿ ಆಕಾಶವಾಣಿಯಲ್ಲಿ ಬರುವಂಥ ಅವಕಾಶ ಸಿಗಲಿಲ್ಲ. ಈಗ ಪ್ರತಿನಿತ್ಯ ಬರ್ರಿ ಅಂತಾರೆ, ನಮ್ಗೆ ಆಗ್ತಾ ಇಲ್ಲ. ಹಿಂಗಿರ್ತವೆ ಅವಕಾಶಗಳು. ಅದಕ್ಕೆ ಅವಕಾಶ ಸಿಕ್ಕಾಗ ದಯವಿಟ್ಟು ಆಕಾಶವಾಣಿಗೆ ಹೋಗೋದನ್ನು, ಏನಾದರೂ ಒಂದು ಕಾರ್ಯಕ್ರಮ ಕೊಡುವುದನ್ನು ತಪ್ಪಿಸ್ಬೇಡ್ರಿ. ಯಾಕಂದ್ರೆ ಸಿಕ್ಕ ಅವಕಾಶಗಳನ್ನು ನಾವು ಬಳಸ್ಕೊಳ್ಬೇಕು. ಆಮೇಲೆ ಇಷ್ಟು ಹೇಳಿ.
ನಾನು ಇವರಿಗೆ ಆಕಾಶವಾಣಿ ಪ್ರಸಾರದ ರಂಗದ ನಿರ್ದೇಶಕರಿಗೆ ಕೇಳಿದೆ, ಸಂಗೀತ ಸಮ್ಮೇಳನ ಯಾಕೆ ಬಂದ್ ಮಾಡಿರಿ ಅಂಥೇಳಿ, ದುಡ್ಡಿಲ್ಲ ಅಂತ ಹೇಳಿದರು. ಅದಕ್ಕೆ ನಂದೊಂದು ಸಲಹೆ ಕೊಡ್ಲಿಕ್ಕೆ ಬಂದೆ, ನಾ ಭಾಷಣ ಮತ್ತೆ ಮಾಡೋದಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಹೊತ್ತು ವೆಂಕಟೇಶ್ ಕುಮಾರ್ ಅವ್ರ ಸಂಗೀತ ಕೇಳಲಿಕ್ಕೆ ಬಂದವನು. ವೆಂಕಟೇಶ್ ಕುಮಾರ್ ಅವ್ರು ಇಲ್ಲೇ ಇಲ್ಲೇ ಇದ್ರು. ನಾನು ನಿಮ್ಗೆ CSRದಾಗ 1 ಕೋಟಿ ರೂಪಾಯಿ ಡೆಪಾಸಿಟ್ ಕೊಡಿಸ್ತೇನೆ. ಕ್ರೌಡ್ ಸೋರ್ಸಿಂಗ್ ಮಾಡಿರಿ. ರಗಡ್ ಜನ ಇಲ್ಲಿ ಸ್ಪಾನ್ಸರ್ ನಮ್ಮ ರಾಜೇಂದ್ರ ದೇಶಪಾಂಡೆ ಅವರಲ್ಲಿ ಹಿಡ್ಕೊಂಡು ಇನ್ನು ಕೆಲವು ಲೋಕಲಿ ನೀವು ಸಂಪರ್ಕ ಮಾಡಿರಿ. ನೀವು ಇನ್ನೂ ಸ್ವಲ್ಪ ಎಲ್ಲ ಕೂಡಿ ಜೋಡಿಸಿದ್ರೆ ಅದರಿಂದ ನಾವೊಂದು ವರ್ಷಕ್ಕೊಂದು 4-5-6 ಲಕ್ಷ ರೂಪಾಯಿ ಬರ್ತದೆ ನೀವು ಬ್ಯಾಂಕಿನಾಗ ಇಟ್ಟರೆ. ಬಟ್ ಅದನ್ನು ಶುರು ಮಾಡಿರಿ. ಅದರೊಳಗೆ ಸಂಗೀತ ದಾಸ ಮ್ಯಾಲಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಅದ್ರ ಜೊತೆಗೆ ದಾಸ ಸಾಹಿತ್ಯ ಭಾಳ ಮತ್ತು ವಚನ ಸಾಹಿತ್ಯ ಭಾಳ ಪ್ರಮುಖವಾಗಿ ಇಲ್ಲೇ ಭಾಳಷ್ಟು ಜನರಿಗೆ ಪ್ರೇರಣೆಯನ್ನು ಕೊಟ್ಟವ. ಬರುವ ವರ್ಷದಿಂದ ಅದನ್ನು ಶುರು ಮಾಡಿರಿ. ಇದೇ ವರ್ಷ ಶುರು ಮಾಡ್ತೀವಿ ಅಂತಂದ್ರೆ ನಾನು ನಿಮಗೆ ಒಂದು ಆರಂಭಿಕವಾಗಿ ಈ ವರ್ಷಕ್ಕೆ, ಯಾಕಂದ್ರೆ ಈ ವರ್ಷ ನಿಮ್ಗೆ ಇಂಟ್ರೆಸ್ಟ್ ಬರೋದಿಲ್ಲ, ಇದೇ ವರ್ಷ 4-5 ತಿಂಗಳದಾಗ ಶುರು ಮಾಡ್ತೀರಂದ್ರೆ ನಾನು ನಿಮ್ಗೆ ಸ್ಪಾನ್ಸರ್ 5 ಲಕ್ಷ ರೂಪಾಯಿ ಕೊಡಿಸ್ತೀನಿ.